ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಶ್ರೀಕೃಷ್ಣನು ಶಿವನನ್ನು ಒಲಿಸಲು ತಪಸ್ಸು ಮಾಡುವುದು ಮತ್ತು ಶಿವನು ಶ್ರೀಕೃಷ್ಣನಿಗೆ ವರವನ್ನು ಕೊಟ್ಟಿದ್ದು ಎಂಬ ಕಥಾಭಾಗಕ್ಕೆ ಸ್ವಾಗತ. ಜನಮೇಜಯ ರಾಜನು ಕೇಳಿದನು, ಮುನಿವರ್ಯರೇ, ನಿಮ್ಮ ಮುಖಾರವಿಂದದಿಂದ ಈ ಪ್ರಸಂಗವನ್ನು ಕೇಳಿ ನನಗೆ ಮಹದಾಶ್ಚರ್ಯವಾಗುತ್ತಿದೆ. ಜಗದ್ಗುರು ಶ್ರೀಕೃಷ್ಣನಲ್ಲಿ ಎಲ್ಲ ಶಕ್ತಿಗಳು ನಿಹಿತವಾಗಿತ್ತು. ಹೀಗಿದ್ದರೂ ಅವನ ಪುತ್ರನು ಸೂತಿಕಾ ಗ್ರಹದಿಂದ ಹೇಗೆ ಕಳುವಾದನು? ಇಂತ್ ಇಂತಹ ಘಟನೆ ಹೇಗೆ ನಡೆಯಿತು? ನಗರದ ರಕ್ಷಣೆ ಸರಿಯಾಗಿಯೇ ಇತ್ತು. ಆದರೂ ಶಂಬರಾಸುರನು ಒಳಗೆ ಪ್ರವೇಶಿಸಿ ಆ ಮಗುವನ್ನು ಹೇಗೆ ಅಪಹರಿಸಿದನು? ಸತ್ಯವತಿ ನಂದನ ವ್ಯಾಸರೇ, ಇದರ ಕಾರಣವನ್ನು ಸ್ಪಷ್ಟವಾಗಿ ತಿಳಿಸುವ ಕೃಪೆ ಮಾಡಿರಿ. ವ್ಯಾಸರು ಹೇಳುತ್ತಾರೆ, ರಾಜನೇ, ಮಾಯೆಯಲ್ಲಿ ಅನುಪಮ ಶಕ್ತಿಯಿದೆ. ಮಾನವರನ್ನು ಮೂಢನಾಗಿಸುವುದು ಅವಳ ಸ್ವಾಭಾವಿಕ ಗುಣವಾಗಿದೆ. ಜನರು ಆಕೆಯನ್ನು ಶಾಂಭವಿ ಎಂದು ಹೇಳುತ್ತಾರೆ. ಈಕೆಯ ಪ್ರಭಾವಕ್ಕೆ ಒಳಗಾಗದವನು ಯಾರು ತಾನೇ ಇರಬಲ್ಲನು? ಮನುಷ್ಯನು ಹುಟ್ಟಿದಾಗಲೇ ಎಲ್ಲ ಮಾನವೋಚಿತ ಗುಣಗಳು ಅವನಲ್ಲಿ ಬಂದು ಬಿಡುತ್ತವೆ. ಸಮಸ್ತ ಗುಣಗಳು ದೇಹದೊಂದಿಗೆ ಸಂಬಂಧವಿರಿಸುತ್ತವೆ. ದೇವತೆಗಳು ಅಥವಾ ದಾನವರು ಯಾರು ಈ ನಿಯಮವನ್ನು ಉಲ್ಲಂಘಿಸಲಾರರು. ಹಸಿವು, ಬಾಯಾರಿಕೆ, ನಿದ್ದೆ, ಭಯ, ಆಲಸ್ಯ, ಮೋಹ, ಶೋಕ, ಸಂಶಯ, ಹರ್ಷ, ಅಭಿಮಾನ, ವೃದ್ಧಾಪ್ಯ, ಮೃತ್ಯು, ಅಜ್ಞಾನ, ಗ್ಲಾನಿ, ವೈರ, ಈರ್ಷೆ, ಮತ್ಸರ, ಮದ ಮತ್ತು ಶ್ರಮ ಇವೆಲ್ಲವೂ ದೇಹದೊಂದಿಗೆ ಉತ್ಪನ್ನವಾಗುತ್ತವೆ. ರಾಜನೇ, ಎಲ್ಲರ ಮೇಲೆ ಅಲ್ಪ ಸ್ವಲ್ಪ ಇವುಗಳ ಪ್ರಭಾವ ಬಿದ್ದೇ ಬೀಳುವುದು. ಭಗವಂತನು ಮಾನವ ಶರೀರವನ್ನು ಧರಿಸಿ ಧರೆಗೆ ಬಂದಿದ್ದನು. ಆದ್ದರಿಂದ ಅವನು ಕೂಡ ಮಾನವ ಲೀಲೆಗಾಗಿ ಎಲ್ಲ ಮಾನವೋಚಿತ ಕಾರ್ಯಗಳನ್ನು ನೆರವೇರಿಸಿದ್ದನು. ಈ ವಿಷಯದಲ್ಲಿ ಅಲ್ಲದ ವಿಚಾರ ಮಾಡುವುದು ಸರಿಯಲ್ಲ. ಮೊದಲು ಕಂಸನ ಭಯದಿಂದ ಭಗವಂತನು ಗೋಕುಲಕ್ಕೆ ಆಗಮಿಸಿದ್ದನು. ಕೆಲ ದಿನಗಳಲ್ಲಿ ಜರಾಸಂಧನ ಭಯದಿಂದ ದ್ವಾರಕೆಗೆ ಹೋದನು. ಮತ್ತೆ ಅವನು ರುಕ್ಮಿಣಿಯನ್ನು ಅಪಹರಿಸಿ ತಂದನು. ಸನಾತನ ಧರ್ಮದ ಮರ್ಯಾದೆಯನ್ನು ತಿಳಿದಿದ್ದರು ಭಗವಾನ್ ಶ್ರೀಕೃಷ್ಣನು ಆ ಉತ್ಸವದ ಸಮಯ ರುಕ್ಮಿಣಿ ಹರಣದಲ್ಲಿ ಪ್ರವೃತ್ತನಾದನು. ಶಂಬರಾಸುರನಿಂದ ಪ್ರದ್ಯುಮ್ನನ ಅಪಹರಣವಾದಾಗ ಭಗವಾನ್ ಶ್ರೀಕೃಷ್ಣನು ಶೋಕಾಕುಲನಾದನು. ಮತ್ತೆ ಅವನ ಶುಭ ಸಮಾಚಾರವನ್ನು ಪಡೆದು ಹರ್ಷಿತನು ಆದನು. ಈ ಹರ್ಷ ಮತ್ತು ಶೋಕ ಇವೆರಡೂ ಪರಿಸ್ಥಿತಿಗಳನ್ನು ಅವನು ಲೀಲೆಯಿಂದ ಸ್ವೀಕರಿಸಿದ್ದನು.
ಸತ್ಯಭಾಮೆಯ ಆಜ್ಞೆಯನ್ನು ಮನ್ನಿಸಿ ಭಗವಾನ್ ಶ್ರೀಕೃಷ್ಣನು ಸ್ವರ್ಗಕ್ಕೆ ಹೋದನು. ಅವನು ಅಲ್ಲಿಂದ ಕಲ್ಪವೃಕ್ಷವನ್ನು ತರಲು ಬಯಸುತ್ತಿದ್ದನು. ತಡೆದಾಗ ಇಂದ್ರನೊಡನೆ ಯುದ್ಧ ಮಾಡಿದನು. ಇಂದ್ರನು ಸೋತು ಹೋದನು. ತನ್ನ ಪತ್ನಿಗೆ ವಶನಾದುದನ್ನು ಪ್ರಕಟಿಸುತ್ತಾ ಭಗವಂತನು ಕಲ್ಪವೃಕ್ಷವನ್ನು ಕಸಿದು ತಂದಿದ್ದನು. ಸತ್ಯಭಾಮೆಯು ಬಹಳ ಆದರಣೀಯಳಾಗಿದ್ದಳು. ಆಕೆಯ ಗೌರವವನ್ನು ಕಾಯಲಿಕ್ಕಾಗಿ ಭಗವಂತನು ವೃಕ್ಷಕ್ಕೆ ಬಂಧಿತನಾದನು. ಆ ತನ್ನ ಪ್ರಾಣ ಪ್ರಿಯನನ್ನು ಸತ್ಯಭಾಮೆಯು ದಾನ ಮಾಡಿದಳು. ನಾರದರು ದಾನ ಪಡೆಯಲು ಆಗಮಿಸಿದರು. ಅನಂತರ ಅವನಿಗೆ ಸರಿಯಾಗುವಷ್ಟು ಬಂಗಾರವನ್ನು ಕೊಟ್ಟು ಶ್ರೀಕೃಷ್ಣ ಚಂದ್ರನನ್ನು ಬಂಧಮುಕ್ತಗೊಳಿಸಿದಳು. ಪ್ರದ್ಯುಮ್ನ ಮೊದಲಾದ ಶ್ರೇಷ್ಠ ಪುತ್ರರನ್ನು ನೋಡಿ ಜಾಂಬವತಿ ಬೇಸರಗೊಂಡಳು. ಭಗವಾನ್ ಶ್ರೀಕೃಷ್ಣನಲ್ಲಿ ಹೇಳಿದಳು, ಸ್ವಾಮಿ, ನನಗೂ ಸುಯೋಗ್ಯ ಪುತ್ರನನ್ನು ಕರುಣಿಸುವ ಕೃಪೆ ಮಾಡಿರಿ. ಆಗ ತಪಸ್ಸನ್ನು ಮಾಡಲು ನಿಶ್ಚಯಿಸಿ ಪರಮ ತಪಸ್ವಿ ಶಿವಭಕ್ತ ಉಪಮನ್ಯುವು ವಿರಾಜಿಸುತ್ತಿದ್ದ ಪರ್ವತಕ್ಕೆ ಕೃಷ್ಣನು ತೆರಳಿದನು. ಪುತ್ರಾಭಿಲಾಷಿಯಾದ ಭಗವಾನ್ ಶ್ರೀಕೃಷ್ಣನು ಆ ಮಹಾನುಭಾವರಾದ ಮುನಿಯನ್ನು ಗುರುವಾಗಿಸಿಕೊಂಡು ಶೈವ ದೀಕ್ಷೆಯನ್ನು ಸ್ವೀಕರಿಸಿ ಅಲ್ಲೇ ಇದ್ದು ಕಠಿಣ ತಪಸ್ಸನ್ನು ಪ್ರಾರಂಭಿಸಿದನು. ಭಕ್ತಿಯಿಂದ ತಪಸ್ಸು ಮಾಡಿದಾಗ ಆರನೆಯ ತಿಂಗಳಲ್ಲಿ ಭಗವಾನ್ ಶಂಕರನು ಪ್ರಸನ್ನನಾದನು. ಸೌಮ್ಯ ವೇಷದಿಂದ ಬಂದು ಅವನು ಸಾಕ್ಷಾತ್ ದರ್ಶನವನ್ನು ಕೊಟ್ಟನು. ಆಗ ಬಿದಿಗೆಯ ಚಂದ್ರನನ್ನು ಮಸ್ತಕದಲ್ಲಿ ಧರಿಸಿಕೊಂಡು ಭೂತಭಾವನ ಭಗವಾನ್ ಶಂಕರನು ನಂದಿಯ ಮೇಲೆ ಕುಳಿತು ಬಂದಿದ್ದನು. ಭಗವಾನ್ ಶಂಕರನು ಮಹಾಮನ ಶ್ರೀಕೃಷ್ಣನನ್ನು ಸಂಬೋಧಿಸುತ್ತಾ ನುಡಿದನು, ಯದುಕುಲವನ್ನು ಆನಂದಗೊಳಿಸುವ ಮಹಾಮತಿ ಶ್ರೀಕೃಷ್ಣನೇ, ನಿನ್ನ ಉತ್ತಮ ತಪಸ್ಸಿನಿಂದ ನಾನು ಪ್ರಸನ್ನನಾಗಿರುವೆನು. ನೀನು ಬಯಸಿದ ವರವನ್ನು ಕೇಳು, ನಾನು ಕೊಡಲು ಸಿದ್ಧನಾಗಿರುವೆನು. ನನ್ನ ದರ್ಶನವು ಸಮಸ್ತ ಕಾಮನೆಗಳ ಸಿದ್ಧಿಯ ಸೂಚಕವಾಗಿದೆ. ಆಗ ಯಾವುದೇ ಮನೋರಥಗಳು ಉಳಿಯಲಾರವು. ವ್ಯಾಸರು ಹೇಳುತ್ತಾರೆ, ಅತ್ಯಂತ ಪ್ರಸನ್ನನಾಗಿ ಮುಂದೆ ನಿಂತಿರುವ ಶಂಕರನನ್ನು ನೋಡಿ ದೇವಕೀನಂದನ ಶ್ರೀಕೃಷ್ಣನು ಅವನ ಚರಣಗಳಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಮತ್ತೆ ಮೇಘ ಗಂಭೀರ ವಾಣಿಯಿಂದ ಅವನು ಭಗವಾನ್ ಶಂಕರನನ್ನು ಸ್ತುತಿಸಿದನು. ವ್ಯಾಸರು ಹೇಳುತ್ತಾರೆ, ಭಗವಾನ್ ಶ್ರೀಕೃಷ್ಣನು ತನ್ನ ಮನೋಭಾವವನ್ನು ವ್ಯಕ್ತಪಡಿಸುತ್ತಿದ್ದಂತೆಯೇ ಭಗವಾನ್ ಶಂಕರನು ಉತ್ತರಿಸಲು ಪ್ರಾರಂಭಿಸಿದನು. ಶತ್ರುಸೂದನ ಶ್ರೀಕೃಷ್ಣ, ನಿನಗೆ ಬಹಳಷ್ಟು ಪುತ್ರರಾಗುವರು. ಹದಿನಾರು ಸಾವಿರದ ಐವತ್ತು ಪತ್ನಿಯರು ನಿನಗಾಗುವರು. ಪ್ರತಿಯೋರ್ವ ಪತ್ನಿಯಲ್ಲೂ ಹತ್ತು ಹತ್ತು ಬಾಲಕರಾಗುವರು. ಎಲ್ಲರಲ್ಲಿಯೂ ಅಸೀಮ ಬಲವಿರುವುದು. ಹೀಗೆ ಹೇಳಿ ಪ್ರಿಯದರ್ಶನ ಭಗವಾನ್ ಶಂಕರನು ಸುಮ್ಮನಾದನು. ಮಹಾನುಭಾವ ಶ್ರೀಕೃಷ್ಣನು ಕೈಜೋಡಿಸಿ ನಿಂತುಕೊಂಡಿದ್ದನು. ಭಗವತಿ ಪಾರ್ವತಿಯು ಅವನಲ್ಲಿ ಹೇಳತೊಡಗಿದಳು, ಮಹಾಬಾಹು ಶ್ರೀಕೃಷ್ಣನೇ, ಈ ಜಗತ್ತಿನಲ್ಲಿ ಮಾನವರ ಶಿರೋಮಣಿಯಾಗಿ ನೀನು ವಿರಾಜಿಸುವೆ. ಉಚ್ಚ ಮಟ್ಟದ ಗೃಹಸ್ಥನಾಗಿ ನೀನಿರುವೆ.
ಜನಾರ್ದನನೇ, ನೂರು ವರ್ಷಗಳವರೆಗೆ ಸುಖಮಯ ಜೀವನ ಕಳೆದು ಬ್ರಾಹ್ಮಣ ಹಾಗೂ ಗಾಂಧಾರಿಯ ಶಾಪದಿಂದ ನಿನ್ನ ಕುಲದ ಸಂಹಾರವಾಗುವುದು. ಶಾಪದ ಪ್ರಭಾವದಿಂದ ವಿವೇಕ ನಷ್ಟವಾದ ಕಾರಣ ನಿನ್ನ ಪುತ್ರರೆಲ್ಲರೂ ಸಮರಾಂಗಣದಲ್ಲಿ ಪರಸ್ಪರ ಕಾದಾಡಿ ಅಳಿದು ಹೋಗುವರು. ಜೊತೆಗೆ ಇತರ ಯಾದವರೆಲ್ಲರೂ ಸಾಯುವರು. ಆ ನೀನು ನಿನ್ನ ಅಣ್ಣ ಬಲರಾಮನೊಂದಿಗೆ ನಿನ್ನ ಧಾಮಕ್ಕೆ ತೆರಳುವೆ. ಭೋ, ಮುಂದಿನ ಈ ಕಾರ್ಯಕ್ರಮ ಮೊದಲಿನಿಂದಲೇ ನಿರ್ಧಾರಿತವಾಗಿದೆ. ಈ ವಿಷಯದ ಕುರಿತು ಎಂದೂ ಚಿಂತಿತನಾಗಬಾರದು. ವ್ಯಾಸರು ಹೇಳುತ್ತಾರೆ, ಈ ಪ್ರಕಾರ ಹೇಳಿ ಭಗವಾನ್ ಶಂಕರನು ಉಮೆ ಹಾಗೂ ದೇವವೃಂದದೊಂದಿಗೆ ಅಂತರ್ಧಾನನಾದನು. ಭಗವಾನ್ ಶ್ರೀಕೃಷ್ಣನು ಮುನಿವರಿಯ ಉಪಮನ್ಯುವಿಗೆ ವಂದಿಸಿ ದ್ವಾರಕೆಗೆ ಪ್ರಯಾಣಿಸಿದನು. ಮಾಯೆ ಪರಬ್ರಹ್ಮ ಸ್ವರೂಪಿಣಿಯಾಗಿರುವಳು. ಈ ಭಗವತಿ ಯೋಗಮಾಯೆಯ ಹೃದಯದಲ್ಲಿ ವಿಷಯತೆ ಹಾಗೂ ನಿರ್ದಯತೆಯ ಬೀಜವು ಎಂದಿಗೂ ಅಂಕುರಿತವಾಗುವುದಿಲ್ಲ. ಪ್ರಾಣಿಗಳ ರಕ್ಷಣೆಗಾಗಿಯೇ ಈಕೆಯ ಎಲ್ಲ ಪ್ರಯತ್ನಗಳು ನಿರಂತರವಾಗಿ ನಡೆಯುತ್ತವೆ. ಈ ಚರಾಚರ ಜಗತ್ತಿನ ಸೃಷ್ಟಿ ಮಾಡುವುದರಲ್ಲಿ ಇವಳು ಆಲಸ್ಯ ಮಾಡಿದರೆ ಇಡೀ ಪ್ರಪಂಚವು ಜಡವಾಗಿ ಹೋದೀತು. ಆದ್ದರಿಂದ ಭಗವತಿ ಯೋಗಮಾಯೆಯು ಸಂಸಾರಿ ಪ್ರಾಣಿಗಳ ಮೇಲೆ ಕೃಪೆ ತೋರಿಯೇ ಅದನ್ನು ರಚಿಸಿರುತ್ತಾಳೆ. ಅವರನ್ನು ಕರ್ಮಶೀಲರನ್ನಾಗಿಸಲು ನಿರಂತರ ತೊಡಗಿರುತ್ತಾಳೆ. ದೇವತೆಗಳು ಮತ್ತು ದಾನವರು ಇವೆಲ್ಲದರ ಮೇಲೆ ಮಾಯೆಯ ಆಳವಾದ ಅಚ್ಚು ಬಿದ್ದಿದೆ. ಎಲ್ಲರೂ ಆಕೆಯ ಅಧೀನದಲ್ಲಿಯೇ ಇದ್ದು ವ್ಯವಹರಿಸುತ್ತಾರೆ. ಕೇವಲ ಭಗವತಿ ಭುವನೇಶ್ವರಿಯೋರ್ವಳ ಮೇಲೆಯೇ ಯಾರ ಶಾಸನವು ಅನ್ವಯಿಸುವುದಿಲ್ಲ. ಸ್ವಚ್ಛಂದವಾಗಿ ಇವಳು ಸಂಚರಿಸುತ್ತಿರುವಳು. ಆದ್ದರಿಂದ ರಾಜನೇ, ಸಮ್ಯಕ್ ವಿಧದಿಂದ ಆ ಭಗವತಿ ಮಹೇಶ್ವರಿಯ ಉಪಾಸನೆಯನ್ನೇ ಮಾಡಬೇಕು. ಮೂರು ಲೋಕಗಳಲ್ಲಿ ಆಕೆಗಿಂತ ಶ್ರೇಷ್ಠ ದೇವತೆಗಳು ಬೇರೆ ಯಾರೂ ಇಲ್ಲ. ಆ ಪರಬ್ರಹ್ಮ ಸ್ವರೂಪಿಣಿ ಭಗವತಿಯ ಚರಣಾರವಿಂದಗಳಲ್ಲಿ ನಿರಂತರ ಧ್ಯಾನಿಸುವುದೇ ಜೀವನದ ಸಫಲತೆಯಾಗಿದೆ. ಭಗವತಿ ಭುವನೇಶ್ವರಿಯ ಉಪಾಸನೆ ನಡೆಯದ ಕುಲದಲ್ಲಿ ನನ್ನ ಜನ್ಮ ಆಗದೇ ಇರಲಿ. ನಾನು ಆ ಪರಬ್ರಹ್ಮ ಸ್ವರೂಪಿಣಿ ಭಗವತಿಯ ಜಗದೀಶ್ವರಿಯ ಅಂಶನೇ ಆಗಿರುವೆನು. ನಾನೇ ಬ್ರಹ್ಮನಾಗಿರುವಾಗ ನನ್ನ ಬಳಿ ಕ್ಲೇಶಗಳು ಹೇಗೆ ಇರಬಲ್ಲವು? ಹೀಗೆ ಅಭೇದದ ಕಲ್ಪನೆ ಮಾಡಿ ಆ ಭಗವತಿ ಜಗದಂಬೆಯನ್ನು ಉಪಾಸಿಸಬೇಕು. ಗುರುಗಳ ಮುಖಾರವಿಂದದಿಂದ ಅಥವಾ ವೇದಾಂತದ ಶ್ರವಣದಿಂದ ಈ ವಿಷಯವನ್ನು ಪೂರ್ಣ ರೂಪದಿಂದ ತಿಳಿದುಕೊಳ್ಳುವುದು ಪರಮಾವಶ್ಯಕವಾಗಿದೆ. ಮತ್ತೆ ಮನಸ್ಸನ್ನು ಏಕಾಗ್ರಗೊಳಿಸಿ ಆ ಪರಬ್ರಹ್ಮ ಸ್ವರೂಪಿಣಿ ಭಗವತಿ ಜಗದಂಬೆಯ ಚಿಂತನದಲ್ಲಿ ನಿರಂತರ ತತ್ಪರನಾಗಬೇಕು. ಈ ಉಪಾಸನೆಯ ಪ್ರಭಾವದಿಂದ ಪ್ರಾಣಿಯು ಶೀಘ್ರವಾಗಿಯೇ ಜಗಜ್ಜಾಲದಿಂದ ಮುಕ್ತನಾಗಿ ಹೋಗುತ್ತಾನೆ. ಅಲ್ಲದೆ ಕೋಟಿ ಕರ್ಮಗಳನ್ನು ಮಾಡುವುದರಿಂದಲೂ ಮುಕ್ತಿಯು ಸಿಗಲಾರದು. ನಿರ್ಮಲ ಅಂತಃಕರಣವುಳ್ಳ ಶ್ವೇತಾಶ್ವತರ ಮೊದಲಾದ ಸಮಸ್ತ ಋಷಿಗಣವು ಅದೇ ಪರಬ್ರಹ್ಮ ಸ್ವರೂಪಿಣಿ ಭಗವತಿಯನ್ನು ಹೃದಯದಲ್ಲಿ ಸಾಕ್ಷಾತ್ಕರಿಸಿಕೊಂಡು ಸಂಸಾರ ಬಂಧನದಿಂದ ಮುಕ್ತರಾಗಿರುವರು. ಆ ಭಗವತಿಯು ಸಚ್ಚಿದಾನಂದ ಸ್ವರೂಪಿಣಿಯಾಗಿರುವಳು. ಎಲ್ಲ ಮುಖ್ಯ ದೇವತೆಗಳು ಅವಳನ್ನೇ ಆರಾಧಿಸುತ್ತಾರೆ. ಪಾಪರಹಿತ ರಾಜನೇ, ಪ್ರಪಂಚದ ತಾಪದಿಂದ ಭಯಗೊಂಡು ನೀನು ಕೇಳಿದುದನ್ನು ನಾನು ತಿಳಿಸಿರುವೆನು. ಈಗ ನೀನು ಏನನ್ನು ಕೇಳಲು ಬಯಸುತ್ತಿರುವೆ? ರಾಜನೇ, ನಾನು ಹೇಳಿದ ಈ ಉಪಾಖ್ಯಾನವು ಸರ್ವೋತ್ತಮವಾಗಿದೆ. ಇದು ಅತ್ಯಂತ ಅದ್ಭುತ, ಪರಮ ಪಾವನ, ಸನಾತನ ಹಾಗೂ ಸಮಸ್ತ ಪಾಪಗಳನ್ನು ನಾಶ ಮಾಡುವುದಾಗಿದೆ. ವೇದ ಪ್ರಣೀತ ಈ ಪುರಾಣವನ್ನು ಭಾಗ್ಯಶಾಲಿ ಪುರುಷನು ಕೇಳುವವನ ಸಮ ಭಾ- ಭಾಗ್ಯಶಾಲಿ ಪುರುಷನು ಹೇಳುವವನ ಮತ್ತು ಕೇಳುವವನ ಸಮಸ್ತ ಪಾಪಗಳು ನಾಶವಾಗುತ್ತವೆ ಮತ್ತು ಅವನು ಭಗವತಿಯ ಪರಮಧಾಮಕ್ಕೆ ತೆರಳುತ್ತಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.